Hi friends, good morning, welcome back to Magic Kannada T V. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡಿ ಎಲ್ಲರೂ ಲೈಕ್ಸ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಅಮ್ಮ, ಅಮ್ಮ, ಎಲ್ಲಿದ್ಯಾ? ಬಾರಮ್ಮ, ನಂಗೆ ಯಾಕೋ ತಲೆ ನೋಡ್ತಿದೆ, ಒಂದು ಗ್ಲಾಸ್ ಕಾಫಿನಾದ್ರೂ ಮಾಡ್ಕೊಂಬಾರಮ್ಮ.
ಹಾಂ, ಯಾಕೋ ಏನಾಯ್ತು ರಮ್ಮಿ? ಯಾಕೋ ಈ ಥರ ಮಾತಾಡ್ತಿದ್ಯಾ? ವಾಯ್ಸ್ ಎಲ್ಲ ಒಂಥರ ಕೇಳಿಸ್ತಿದೆ. ಕುಡ್ಕೊಂಬಂದಿದ್ದೀಯೇನೋ ನೀನು?
ನಾನು ಯಾವಾಗಮ್ಮ ಕುಡ್ದಿದ್ದೀನಿ? ನಾನು ಏನು ಕುಡ್ದು ಇಲ್ಲ, ಎಂಥದ್ದು ಇಲ್ಲ. ನಮ್ಮ ಫ್ರೆಂಡ್ ಜೊತೆ ಹೋಗಿ ಜಾನೆ ಕುಡ್ಕೊಂಬಂದ ಅಷ್ಟೆ.
ಹಾಂ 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 ನೋಡಪ್ಪ, ಅವ್ನು ಟ್ಯಾನಿಕ್ ಅಂತೆ ಟ್ಯಾನಿಕ್ಕು. ಡ್ರಿಂಕ್ಸ್ ಮಾಡಿರೋದು ಸ್ಮೆಲ್ ಇಲ್ಲೇ ಬರ್ತಿದೆ. ಏನೋ ಟ್ಯಾನಿಕ್ ಕುಡ್ಕೊಂಬಂದಂತೆ. ಹಾಂ, ನಿಮ್ಮ ಅಪ್ಪಂಗೆ ಗೊತ್ತಾದರೆ ಸುಮ್ಮನೆ ಇರ್ತಾರೆ ಅಂತ ತಿಳ್ಕೊಂಡಿಯ? ಅದೇನೋ ಆಯಿತು ನಿಂಗೆ? ಯಾವತ್ತೂ ಇಲ್ದಲೇ ಇರೋದು ಇವತ್ತು ಕುಡ್ಕೊಂಬಂದಿರೋದು ಮನೆಗೆ ನೀನು?
ನಾನು ನಾನೆಲ್ಲಮ್ಮ ಕುಡ್ದಿದ್ದೀನಿ? ನೀನು ಕುಡ್ದಿದೀಯ ಅನ್ಸುತ್ತೆ. ನಾನು ಕುಡ್ದಿದ್ದಿಲ್ಲ, ನಾನು ಕರೆಕ್ಟಾಗಿ ಇದ್ದೀನಿ.
ಯಪ್ಪ, ಅದೇನು ಅಂತ ಬೆಳಿಗ್ಗೆ ಮಾತಾಡೋಣಂತೆ. ಈಗ ಇಷ್ಟು ರಾತ್ರಿ ಆಯಿತು, ಮಲ್ಕೊಳ್ಳಪ್ಪ. ನಿಮ್ಮಪ್ಪ ಏನಾದರೂ ಬಂದು ನೋಡಿದ್ರೆ ನಂಗೆ ಸರಿಯಾಗಿ ಉಗಿತಾರೆ ಆಮೇಲೆ. ಈಗ ಮಲ್ಕೊಳ್ಳ, ಬೆಳಿಗ್ಗೆ ಏನು ಅಂತ ಮಾತಾಡೋಣ.
ಓಕೆ ಮಾ, ಗುಡ್ ನೈಟ್.
ಸದ್ಯ ಹೆಂಗೋ ಮಲ್ಕೊಂಡ. ನಮ್ಮ ಮನೆಯವ್ರು ಬರೋ ಅಷ್ಟೊತ್ತಿಗೆ ಹೆಂಗೋ ಮಲ್ಕೊಂಡಲ್ಲ. ಇಲ್ಲಾಂದರೆ ನಾನು ಕುಸ್ಕೋಬೇಕಿತ್ತು, ಅವನು ಕುಸ್ಕೋಬೇಕಿತ್ತು. ಅದು ಯಾವುದೋ ಹುಡುಗಿ ಹಿಂದೆ ಬಿದ್ದು ಸರಿಯಾಗಿ ನಿದ್ದೆ ಊಟ ಏನು ಇಲ್ದಲೇ ಒಳ್ಳೆ ಲೂಸ್ ಥರ ಆಡ್ತಿದ್ದಾನೆ. ಸದ್ಯ ಈಗ ಮಲ್ಕೊಳ್ಳಿ, ಈಗೇನು ಮಾತಾಡೋದು ಬೇಡ. ಆ, ಬೆಳಿಗ್ಗೆ ಏನು ಅಂತ ಮಾತಾಡೋಣಂತೆ. ಸದ್ಯ ಇವನು ಮಲ್ಕೊಂಡ, ನಾನು ಹೋಗಿ ಮಲ್ಕೊಳ್ತೀನಿ. ಏನು ಬೆಳಿಗ್ಗೆ ಮಾತಾಡಿದ್ರೆ ಆಯಿತು. ಅಯ್ಯೋ ನೋಡಿ ಎಷ್ಟು ಬೆಳಕಾಗಿತ್ತಲ್ಲ. ಎಂಟು ಗಂಟೆ ಆದರೂ ಏನು ಇನ್ನೂ ಎದ್ದೊಳ್ಳಿಲ್ವಲ್ಲ. ಕಾಲೇಜಿಗೆ ಯಾವಾಗ ಹೋಗ್ತಾನೆ? ಆ, ತಿಂಡಿ ಯಾವಾಗ ಮಾಡ್ತಾನೆ? ಇಷ್ಟು ಟೈಮ್ ಆದರೂ ಎದ್ದೊಳ್ಳಿಲ್ವಲ್ಲ. ಹೋಗಿ ನೋಡ್ತೀನಿ, ಎಷ್ಟಕ್ಕೊಂದು ಬೆಳಕಾಗಿತ್ತೆ. ಹಾಂ, ಅಲ್ಲೇ ಚಂದ್ರ ಮುಳುಗಿ ಸೂರ್ಯ ಬರೋ ಹೊತ್ತಾಯ್ತು, ಇನ್ನೂ ಎದ್ದಿಲ್ಲ ಅವನು. ಹೋಗಿ ನೋಡ್ತೀನಿ ನಾನೇ ಒಂದು ಸ್ವಲ್ಪ. ರಮ್ಯ, ರಮ್ಯ, ಎದ್ದೋಳ, ಎಂಟು ಗಂಟೆ ಆಯಿತು ಕಣ ಅಲ್ಲೇ. ನೋಡು ಎಷ್ಟು ಬೆಳಕಾಗಿದೆ ಅಂತ, ಇನ್ನೂ ಎದ್ದೊಳ್ಳಿಲ್ವಲ್ಲ ನೀನು. ಎದ್ದೊಳ, ಯಾವಾಗ ಸ್ನಾನ ಮಾಡ್ತೀಯ, ಯಾವಾಗ ತಿಂಡಿ ಮಾಡ್ತೀಯ? ಕಾಲೇಜಿಗೆ ಹೋಗಲ್ವಾ ಇವತ್ತು?
ಅಲ್ಲ, ಎಂಟು ಗಂಟೆ ಆಯ್ತಾ? ಅಯ್ಯೋ, ಲೇಟಾಗಿ ಎಬ್ಬಿಸ್ತಿದೆಯಲ್ಲಮ್ಮ, ಬೇಗ ಎಬ್ಬಿಸ್ಬಾರ್ದಾ? ಆಲ್ರೆಡಿ ಎಂಟು ಗಂಟೆ ಆಯ್ತಾ? ಯಾಕಮ್ಮ ಇಷ್ಟೊತ್ತಿಗೆ ಎಬ್ಬಿಸ್ತಿದೀಯಾ? ಡೈಲಿ ಹಿಂಗೆ ಬೇಗ ಎಬ್ಬಿಸ್ಬಾರ್ದಾ? ನಂಗೆ ಕಾಲೇಜಿಗೆ ಟೈಮ್ ಆಯ್ತಲ್ಲಮ್ಮ.
ಹ್ಞೂ ಕಣಪ್ಪ, ಡೈಲಿ ಬಂದು ನಾನೇ ಎಬ್ಬಿಸ್ತೀನಿ. ಯಾಕೆ ನಿಂಗೆ ಕಾಲೇಜಿಗೆ ಹೋಗ್ಬೇಕು ಎದ್ದಬೇಕು ಅಂತ ನಿಂಗೆ ಗೊತ್ತಿಲ್ವಾ? ನಾನೇ ಬಂದು ಎಬ್ಬಿಸ್ಬೇಕಾ ನಿಂಗೆ? ಹಾಂ.
ಯಾಕಮ್ಮ ಬೆಳಗ್ಗೆ ಬೆಳಗ್ಗೆನೆ ಸಿಡುಕ್ತಿದ್ಯಾ? ಆ, ಎಬ್ಸು ಅಂತ ಹೇಳಿದ್ನಪ್ಪ ಅಷ್ಟೇ, ಅದಕ್ಕೆ ಕಂಗ್ ಜೋರು ಮಾಡ್ತಿದ್ಯಮ್ಮ?
ಯಾಕೆ ಅಂದರೆ, ಅಲ್ಲ ಕಣೋ ರಮ್ಮಿ, ಯಾವತ್ತೂ ಇಲ್ದಲೇ ಇರೋದು ನೆನ್ನೆ ಯಾಕೋ ಕುಡ್ಕೊಂಬಂದಿದ್ದೆ ಮನೆಗೆ ನೀನು? ಹಾಂ, ನಿಮ್ಮ ಅಪ್ಪಾಜಿ ಗೊತ್ತಾಗ್ತಿದ್ರೆ ಸುಮ್ಮನೆ ಇರ್ತಿದ್ರೇನೋ? ಹಾಂ, ಯಾವತ್ತೂ ಇಲ್ದಲೇ ಇರೋದು ನೆನ್ನೆ ಯಾಕೋ ಕುಡ್ಕೊಂಬಂದಿದ್ದೆ ನೀನು?
ನಾನು ನಾನು ಕುಡ್ದಿಲ್ಲ. ಏ ಇಲ್ಲ ಕಣಮ್ಮ, ಯಾವತ್ತೂ ಇಲ್ದಲೇ ಇರೋದು ನಾನು ಯಾಕಮ್ಮ ಕುಡಿಯೋಕೆ ಹೋಗ್ಲಿ? ಹಾ, ನಾನು ಕುಡಿಯೋ ಜಾಗಕ್ಕೆ ಹೋಗಲ್ಲ, ಯಾವತ್ತೂ ಹೋಗಿಲ್ಲ. ಯಾಕಮ್ಮ ಈ ಥರ ಮಾತಾಡ್ತಿದೀಯ ನೀನು?
ಹ್ಞೂ ಕಣಪ್ಪ, ನೀನೆಲ್ಲಿ ಕುಡ್ಕೊಂಬಂದಿದ್ದೆ? ನಾನೇ ಅಲ್ವಾ ನೆನ್ನೆ ಹೋಗಿ ಕುಡ್ಕೊಂಬಂದಿದ್ದು ಫ್ರೆಂಡ್ಸ್ ಜೊತೆ? ಹಾಂ, ಅಲ್ಲ ಕಣೋ ರಮ್ಮಿ, ಕುಡ್ಕೊಂಬಂದಿದ್ದೀಯ ಅಂತ ಹೇಳಿದ್ರೆ ನಾನೆಲ್ಲಮ್ಮ ಕುಡ್ದಿದ್ದೀನಿ, ನೀನೇ ಕುಡ್ದಿರ್ಬೇಕು ಅಂತ ಹೇಳ್ತೀಯಲ್ಲ ನೀನು.
ಹೌದಾ? ಹಾಗನ್ನ? ನಿಜವಾಗ್ಲೂ ನಾನು ಕುಡ್ಕೊಂಡ್ ಬಂದಿದ್ನೇನಮ್ಮ?
ಇಲ್ಲ ಕಣಪ್ಪ, ನೀನೆಲ್ಲಾದರೂ ಏನಾದರೂ ತಪ್ಪು ಮಾಡ್ತೀಯಾ? ಎಲ್ಲ ತಪ್ಪು ನಾನೇ ಮಾಡೋದಲ್ವಾ? ನೀನೇನು ಮಾಡಿಲ್ಲ ಬಿಡು, ಎಲ್ಲದೂ ನಾನೇ ಮಾಡಿರೋದು.
ಸಾರಿ ಅಮ್ಮ, ನಂಗೆ ಗೊತ್ತಾಗ್ಲಿಲ್ಲ. ಅವನು ನಮ್ಮ ಫ್ರೆಂಡ್ ಇದ್ದಾನಲ್ಲ, ಅವನು ಚಂದು ಮತ್ತೆ ರವಿ ಸಿಕ್ಕಿದ್ರು. ಅವರಿಬ್ರು ಅದೇ ನಮ್ಮ ಪ್ರೀತಿ ವಿಷಯನ ಅವ್ರ ಹತ್ರ ಹೇಳಿದ್ನಲ್ಲ, ಅದಕ್ಕೆ ಬಾರೋ ಇದನ್ನೆಲ್ಲ ಮರೆಯೋಕೆ ಅವ್ನು ಟ್ಯಾನಿಕ್ ಇದೆ, ಆ ಟ್ಯಾನಿಕ್ ಕುಡಿಸ್ತೀನಿ ಅಂತ ಕರ್ಕೊಂಡೋದ್ರು. ಅದು ಡ್ರಿಂಕ್ಸು ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಮ್ಮ. ಗೊತ್ತಿದ್ರೆ ನಿಜವಾಗ್ಲೂ ನಾನು ಕುಡಿತಿರ್ಲಿಲ್ಲ. ಸಾರಿ ಅಮ್ಮ, ಪ್ಲೀಸ್ ಸಾರಿ.
ಸರಿ ಸರಿ ನಡಿಯಪ್ಪ, ಈಗ ಸಾಕು ನೀನು ಸಾರಿ ಎಲ್ಲ ಸಾಕು. ನಡಿ, ಕಾಲೇಜಿಗೆ ಗೊತ್ತಾಯ್ತು, ಬೇಗ ರೆಡಿಯಾಗಿ ಕೆಳಗಡೆ ಬಾ, ತಿಂಡಿ ಕೊಡ್ತೀನಿ, ತಿಂಡಿ ಮಾಡಿ ಹೋಗಿವಂತೆ.
ಸರಿನಮ್ಮ, ಆಯಿತು, ಬೇಗ ಐದು ನಿಮಿಷದಲ್ಲಿ ರೆಡಿಯಾಗಿ ಬಂದ್ಬಿಡ್ತೀನಿ.
ಅಲ್ಲ ರಮೇಶ ಇಷ್ಟೊತ್ತಾದರೂ ಯಾಕೋ ಇವತ್ತು ಬಂದಿಲ್ವಲ್ಲ ಕಾಲೇಜಿಗೆ? ಆಲ್ರೆಡಿ ಬೆಲ್ಲಾಗಿ ಎಲ್ಲರೂ ಒಳಗಡೆ ಇದ್ದಾರೆ, ನಾನು ಒಬ್ಬಳೇ ಮಾತ್ರ ಹೊರಗಡೆ ನಿಂತಿರೋದು. ನಾನು ಇವನಿಗೆ ಕಾದು ಕಾದು ನಂಗೆ ಲೇಟ್ ಆಗ್ತಿದೆ. ಯಾಕೋ ಇಷ್ಟೊತ್ತಾದರೂ ಬಂದಿಲ್ವಲ್ಲ, ಯಾಕೆ ಬಂದಿಲ್ಲ ಅಂತಲೇ ಗೊತ್ತಾಗ್ತಿಲ್ಲ. ಅಲ್ಲ ಮೋಸ್ಟ್ಲಿ ಇವನೇನಾದರೂ ಪಾರ್ಕ್ ಹತ್ರ ಏನಾದರೂ ಕೂತಿದ್ದಾನ? ಪಾರ್ಕ್ ಹತ್ರ ಒಂದ್ಸತಿ ಹೋಗಿ ನೋಡ್ಕೊಂಬರೋಣ. ಅವ್ನು ಬರಲಿಲ್ಲ ಅಂದರೆ ಇನ್ನೇನು ಮನೆಗೆ ಹೋಗೋದು ಅಷ್ಟೆ. ಎಲ್ಲೂ ಕಾಣಿಸ್ತಿಲ್ಲ, ಇನ್ನೊಂದು ಸ್ವಲ್ಪ ನೋಡಿ ಹೋಗ್ತೀನಿ, ಪಾರ್ಕ್ ಹತ್ರ ಹೋಗಿ ನೋಡ್ತೀನಿ. ಬಂದಿಲ್ಲ ಅಂತಲೇ ಗೊತ್ತಾಗ್ತಿಲ್ಲ. ರಮಿ, ರಮೇಶ, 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 ಎಲ್ಲಿ ಇದೆಯಾ ರಮೇಶ? ರಮೇಶ, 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 ಓ ನೀನು ಎಲ್ಲಿ ಕೂತಿದೀಯಾ? ನಾನು ಕಾಲೇಜ್ ಹತ್ರ, ಪಾರ್ಕ್ ಹತ್ರ, ಆ ಕಡೆ ಕ್ಯಾಂಟೀನ್ ಹತ್ರ ಎಲ್ಲ ಕಡೆ ನೋಡ್ಕೊಂಬಂದೆ. ಮೋಸ್ಟ್ಲಿ ಗೆಸ್ ಮಾಡಿಬಿಟ್ಟು ಇಲ್ಲೇ ಕೂತಿರ್ಬೇಕು ಅಂತ ಇಲ್ಲೇ ಬಂದೆ. ಸದ್ಯ ನೀನು ಇಲ್ಲೇ ಇದೆಯಲ್ಲ. ಯಾಕೋ ರಮೇಶ ಒಂಥರ ಸಪ್ಪು ಕೂತಿದೆಯಲ್ಲ, ಯಾಕೋ?
ಏನೂ ಇಲ್ಲ ರಮ್ಯಾ, ಹೀಗೆ ಸುಮ್ಮನೆ ಕುತ್ಕೊಂಡೆ ಅಷ್ಟೆ.
ಯಾಕೋ ರಮೇಶ ನೀನು ಈ ಥರ ಮಾಡಿದೆ? ಯಾಕೋ ನಾನು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ, ಅಷ್ಟು ಮೆಸೇಜ್ ಹಾಕಿದ್ರು ಒಂದು ಮೆಸೇಜಿಗೂ ರಿಪ್ಲೈ ಮಾಡ್ತಿಲ್ಲ, ಏನೂ ಇಲ್ಲ. ಯಾಕೋ ನಿನಗೆ ನಿನ್ನ ಹತ್ರ ಮಾತಾಡ್ಸೋಕ್ಕೆ ಇಷ್ಟ ಇಲ್ವಾ? ಯಾಕೋ ಬೇಜಾರಾಗಿದೆಯಾ?
ಹಾಗೇನೂ ಇಲ್ಲ ರಮ್ಯಾ, ಸಾರಿ ಕಣೆ. ನಾನು ಸ್ವಲ್ಪ ಮನೇಲಿ ಬ್ಯುಸಿ ಇದ್ದೆ, ಹಾಗಾಗಿ ನಿಮ್ಮ ಮೆಸೇಜಿಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಏನೂ ಬೇಜಾರು ಮಾಡ್ಕೋಬೇಡ ಆಯಿತಾ?
ಇರಲಿ ಬಿಡು. ಅಲ್ಲ, ನೀನು ನಾನು ಒಂದು ಫೋನ್ ಮಾಡಿದರೆ ಸಾಕು, ಒಂದು ಮೆಸೇಜ್ ಮಾಡಿದರೆ ಸಾಕು, ಪಟ್ಟಂತ ರಿಪ್ಲೈ ಮಾಡೋನು. ಅಷ್ಟು ಫೋನು ಅಷ್ಟು ಮೆಸೇಜ್ ಮಾಡಿದ್ರು ಒಂದು ಫೋನಿಗೂ ರಿಪ್ಲೈ ಇಲ್ಲ, ಮೆಸೇಜು ಮಾಡಿಲ್ಲ. ಹಂಗಂದರೆ ನನಗೆ ಗಾಬರಿ ಆಗಲ್ವೇನೋ ರಮೇಶ? ಏನು ಅಂತ ಹೇಳಬೇಕು ತಾನೆ, ಇಲ್ಲ ಒಂದು ಮೆಸೇಜ್ ಆದರೂ ಮಾಡಬೇಕು ತಾನೆ. ನನಗೂ ಏನು ಅಂತ ಗೊತ್ತಾಗುತ್ತಪ್ಪ. ನೀನು ಈ ಥರ ಹೇಳ್ದಂಗೆ ಏನು ಹೇಳ್ದಂಗೆ ಏನು ಮಾತಾಡ್ದಂಗೆ ಸುಮ್ಮನಿಲ್ಲ, ನನಗೆ ಏಕೋ ಗೊತ್ತಾಗುತ್ತೆ.
ಸಾರಿ ಕಣೆ ರಮ್ಯಾ, ಏ, ಯಾಕೋ ಮನ್ಸಿಗೆ ತುಂಬ ಬೇಜಾರಾಗಿತ್ತು, ಹಾಗಾಗ್ಬಿಟ್ಟು ನನಗೆ ಮೆಸೇಜಿಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಫೋನ್ ಸೈಲೆಂಟ್ ಮಾಡಿದ್ನಲ್ಲ, ಹಾಗಾಗ್ಬಿಟ್ಟು ನಿಮ್ಮ ಫೋನ್ ಬಂದಿರೋದು ನಂಗೆ ಗೊತ್ತಾಗಲಿಲ್ಲ ಕಣೆ. ಇಲ್ಲಾಂದರೆ ನಾನು ನಿಂಗೆ ಫೋನ್ ಮಾಡಿ ಮಾತಾಡ್ತಿದ್ದೆ. ಬೇಜಾರು ಮಾಡ್ಕೋಬೇಡ ಬಿಡು, ಅಷ್ಟಕ್ಕೆಲ್ಲ ಯಾರಾದರೂ ಬೇಜಾರು ಮಾಡ್ಕೊಳ್ತಾರಾ?
ಎಷ್ಟು ಈಸಿಯಾಗಿ ಹೇಳ್ತೀಯ ನೋಡು ನೀನು. ಅಲ್ಲ, ಎರಡು ದಿವಸ ಆಯಿತು ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಏನಿಲ್ಲ. ಹಾಂ, ಈಗ ನೋಡಿದ್ರೆ ಕೋಪ ಮಾಡ್ಕೊಂಬೇಡ ಬಿಡು, ಅಷ್ಟಕ್ಕೆಲ್ಲ ಯಾರಾದರೂ ಬೇಜಾರಾಗ್ತಾರ ಅಂತ ಹೇಳ್ತೀಯಲ್ಲ. ಈ ಕೆಲಸನ ನಾನು ಮಾಡ್ತಿದ್ದೆ, ನಿನ್ನ ಜಾಗದಲ್ಲಿ ನಾನು ಇರ್ತಿದ್ರೆ ನಿಂಗೆ ಬೇಜಾರಾಗ್ತಿರ್ಲಿಲ್ವಾ?
ಹಂಗಲ್ಲ ಕಣೆ ರಮ್ಯಾ, ನಾನು ನಿನ್ನೆ ನಮ್ಮ ಅಪ್ಪ ಅಮ್ಮನ ಹತ್ರ ನಮ್ಮ ಪ್ರೀತಿ ವಿಷಯನ ಹೇಳಿದೆ. ಆದರೆ ಯಾರೂ ಒಪ್ಕೊಳ್ಳೋ ಥರ ಕಾಣಿಸ್ತಿಲ್ಲ ಕಣೆ. ಹಂಗಾಗ್ಬಿಟ್ಟು ನಮ್ಮ ಮನ್ಸಿಗೆ ತುಂಬ ಬೇಜಾರಾಗಿ ನಾ ಫೋನನ್ನು ಸೈಲೆಂಟ್ ಮಾಡಿದ್ದೆ ಅಷ್ಟೇ.
ಅಲ್ಲ ಕಣ ರಮೇಶ, ನಾನು ನಮ್ಮ ಪ್ರೀತಿ ವಿಷಯನ ನಮ್ಮ ಅಪ್ಪಂಗೆ, ನಮ್ಮ ಅಮ್ಮಂಗೆ, ನಮ್ಮ ಅಜ್ಜಿಗೆ ಹೇಳಿದ್ರೆ ಅವರು ಯಾರೂ ಅರ್ಥ ಮಾಡ್ಕೊಳ್ತಿಲ್ಲ ಕಣ. ಈ ವಿಷಯನ ನಿನ್ನ ಹತ್ರನಾದರೂ ಹೇಳ್ಬಿಟ್ಟು ಸ್ವಲ್ಪ ಮನ್ಸು ಹಗುರ ಮಾಡ್ಕೊಳ್ಳೋಣ ಅಂತಿದ್ರೆ ನೀನು ಫೋನು ಮಾಡೋಂಗಿಲ್ಲ, ಮೆಸೇಜ್ ಮಾಡೋಂಗಿಲ್ಲ, ಏನೂ ಇಲ್ಲ. ನಂಗೆ ಎಷ್ಟು ಬೇಜಾರಾಯಿತು ಗೊತ್ತಾ ನೆನ್ನೆ ಎಲ್ಲ. ಆ, ಬೇಜಾರಾಗಿ ಸುಮ್ಮನೆ ಒಬ್ಬಳೇ ಕೂತಿದ್ದೆ ಕಣ.
ಇಲ್ಲ ಕಣೆ ರಮ್ಯಾ, ನಾವು ನಮ್ಮ ಪ್ರೀತಿನ ಸೋಲಕ್ ಬಿಡೋದು ಬೇಡ. ಇನ್ನೂ ಅರ್ಥ ಮಾಡ್ಸೋಣ, ಇನ್ನೂ ಹೇಳೋಣ. ಒಂದ್ಸಲಿ ಅಲ್ಲ, ಎರಡು ಸತಿ, ಮೂರು ಸತಿ ಹೇಳೋಣ. ಒಂದು ಸತಿನಾದ್ರೂ ಒಪ್ಕೊಂಡೆ ಒಪ್ಕೊಂತಾರೆ ಅನ್ನೋ ಭರವಸೆ ನಂಗಿದೆ. ನಾನು ಮಾತ್ರ ನಮ್ಮ ಪ್ರೀತಿನ ಸೋಲಕ್ ಬಿಡಲ್ಲ ಕಣೆ.
ಹೌದು ಕಣ ರಮೇಶ, ನಾನು ಏನಾದರೂ ಆಗಲಿ ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಇನ್ನೊಂದು ಸತಿ ಮಾತಾಡಿ ನಾನು ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡಿ ಒಪ್ಸೇ ಒಪ್ಪಿಸ್ತೀನಿ. ನಾನು ಅಷ್ಟೇ, ನಮ್ಮ ಪ್ರೀತಿನ ನಾನು ಸೋಲಕ್ಕೆ ಬಿಡಲ್ಲ ಕಣ ರಮೇಶ.
ಯಾರು ಏನಂದ್ರು, ಯಾರು ಏನು ಬೇಜಾರಾದ್ರೂ ಪರವಾಗಿಲ್ಲ, ನಾವು ಮಾತ್ರ ನಮ್ಮ ಪ್ರೀತಿನ ಸೋಲಕ್ ಬಿಡಲ್ಲ. ನಾವಿಬ್ರು ನಮ್ಮ ಪ್ರೀತಿನ ಉಳಿಸ್ಕೊಂಡೇ ಉಳಿಸ್ಕೊಂತೀವಿ.
ಹೌದು ಕಣ ರಮ್ಮಿ, I love you so much.
I love you too ಕಣೆ.
ಅಂದಂಗೆ ರಮ್ಮಿ, ನಾನು ನಿಂಗೊಂದು ನಾನು ನಿನ್ನ ಹತ್ರ ಒಂದು ಮಾತು ಹೇಳಬೇಕು ಕಣ. ಅಂದಂಗೆ ರಮ್ಮಿ, ನಾನು ನಿನ್ನ ಹತ್ರ ಒಂದು ಮಾತು ಹೇಳಬೇಕು ಕಣ.
ಮಾತಾಮೇಲೆ ಮಾತಾಡ್ರಂತೆ. ತಗೊಳ್ಳಿ ಮೇಡಮ್, ನಾನು ನಿಮ್ಗಂತ ಬೇಜಾರಾಗಿರ್ತೀರಾ ಅಂತ ಒಂದು ಗಿಫ್ಟ್ ತಂದಿದ್ದೀನಿ. ಈ ಗಿಫ್ಟನ್ನ ಸ್ವೀಕರಿಸಿ ಮೇಡಮ್.
ಓಹೋ, ಎಲ್ಲ ನಮ್ಮ ಸಾಹೇಬ್ರಿಗೆ ಗಿಫ್ಟ್ ಕೊಡೋ ಮನ್ಸು ಬಿಟ್ಟಿದೆ ಅದು ಪ್ರೀತಿಯಿಂದ.
ತಗೊಳ್ರಿ ಮೇಡಮ್. ಸಾರಿ ಕಣ್ರಿ, ಎರಡು ದಿವಸದಿಂದ ಫೋನ್ ಮಾಡಿಲ್ದಲೇ ಇರೋದಕ್ಕೆ. ಈ ಜನ್ಮದಲ್ಲಿ ಮದುವೆ ಅನ್ನೋದಾದ್ರೆ ಅದು ನಿಮ್ಮನ್ನೇ ಕಣ್ರಿ. I love you so much ಕಣ್ರಿ.
Thank you ಕಣ ರಮ್ಮಿ, thank you so much. ನಂಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಿಲ್ಲ ಕಣೋ, ಅಷ್ಟು ಖುಷಿ ಆಗ್ತಿದೆ.